ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ನಾನು ಕ್ಯಾರೆಟ್ ಉಪಯೋಗಿಸಿ ಗುಲಾಬ್ ಜಾಮೂನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್.
ಇದು ಆಫ್ ಆಯ್ತಲ್ಲ, ಅದು ಎಣ್ಣೆ ತರಿಸಿ.
ನೋಡಿ, ಇವಾಗ ನಾನು 2 ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ದೊಡ್ಡದು ಇನ್ನೊಂದು ಸಣ್ಣದು. ನೀವು ನಿಮಗೆ ಬೇಕಾದಷ್ಟು ತೊಗೊಳ್ಬೋದು ಫ್ರೆಂಡ್ಸ್. ಇದು ನಾನಿಲ್ಲಿ ಸ್ವಲ್ಪ ಮಾಡಲೇ ತೋರಿಸ್ಕೊಡ್ಲಿಕ್ಕೆ 2 ತೊಗೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ಸಿಪ್ಪೆನ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು ಎರಡನ್ನೂ. ಫ್ರೆಂಡ್ಸ್, ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನೋಡಿ ಫ್ರೆಂಡ್ಸ್, ಈ ಥರ ಕ್ಲೀನ್ ಮಾಡಿಕೊಂಡು ತಗೊಳ್ಬೇಕು ಫ್ರೆಂಡ್ಸ್. ಎರಡನ್ನೂ ಸಿಪ್ಪೆ ತೆಗೆದು ನಂತರ ಕ್ಲೀನ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈ ಥರ ಜಾಮೂನ್ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಇದು ನಿಜವಾಗ್ಲೂ ಮಕ್ಕಳು ಸ್ವೀಟ್ ತಿನ್ನೋರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ದಿಢೀರಂತ ಮಾಡ್ಕೊಡ್ಬೋದು ಫ್ರೆಂಡ್ಸ್. ಇದು ಮನೇಲೆ ಕ್ಯಾರೆಟ್ ಒಂದಿದ್ರೆ ಮನೇಲೇ ನಾವು ಮಾಡ್ಕೊಡ್ಬೋದು ಫ್ರೆಂಡ್ಸ್ ಆರಾಮಾಗಿ. ಮತ್ತು ಯಾರಾದರೂ ಗೆಸ್ಟ್ ಬಂದಾಗಲೂ ಹಾಗೆ ಫ್ರೆಂಡ್ಸ್, ಏನಾದರೂ ಸ್ವೀಟ್ ಕೊಡಬೇಕಲ್ಲ ಫ್ರೆಂಡ್ಸ್ ಗೆಸ್ಟ್ ಬಂದಾಗ, ಆವಾಗಲೂ ನೋಡಿ ಮಾಡ್ಕೊಡ್ಬೋದು ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಇದು ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇವಾಗ ನಾನು ಸಿಪ್ಪೆ ತೆಗೆದಾಗಿದೆ ಫ್ರೆಂಡ್ಸ್. ಇದು ಇವಾಗ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಕ್ಲೀನ್ ಮಾಡಿಕೊಂಡು ನಾನಿಲ್ಲಿ ತುರಿದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಇವಾಗ ಇದು ನಾನೊಂದು ಪಾತ್ರೆಗೆ 1 ಗ್ಲಾಸ್ ಆಗುವಷ್ಟು ಹಾಲನ್ನ ಹಾಕ್ಕೊಳ್ತೀನಿ ನೋಡಿ. ಅದೇ ಪಾತ್ರೆಗೆ ಈಗ ನಾನು ತುರಿದಿಟ್ಕೊಂಡಿದ್ದೀನಲ್ಲ ಫ್ರೆಂಡ್ಸ್, ಇದೇ ಬೌಲಲ್ಲಿ ಫ್ರೆಂಡ್ಸ್ ಇದು ನೋಡಿ ಕ್ಯಾರೆಟ್ ಸಿಗಿದೆ ಒಂದು ಬೌಲು. ಇದರಲ್ಲೇ ನಾವು ಇದು ಈಗ ಅದಕ್ಕೆ ಹಾಕ್ಕೊಳ್ಬೇಕು, ಹಾಲಿಗೆ ಹಾಕ್ಕೊಳ್ಬೇಕು ಫ್ರೆಂಡ್ಸ್ ಕ್ಯಾರೆಟ್ ತುರಿನ. ಇದು ಹಾಲಲ್ಲೇ ಬೇಯಿಸ್ಕೊಳ್ಳಿ, ತುಂಬ ಟೇಸ್ಟಾಗಿ ಬರುತ್ತೆ ನೋಡಿ. ಈಗ ಬೇಯಿಸ್ಕೊಂಡಾಗಿದೆ. ಸ್ವಲ್ಪ ತಣ್ಣಾದ್ಮೇಲೆ ನಾನು ಸೋಸ್ಕೊಂಡಿದ್ದೀನಿ ನೋಡಿ. ಒಂದು ಕಪ್ಪಾಗುವಷ್ಟು ನನಗೆ ಹಾಲು ಸಿಕ್ಕಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ನೋಡಿ ಇದು ಫ್ರೆಂಡ್ಸ್, ಇದು ಸ್ಮ್ಯಾಶ್ ಮಾಡ್ಬೋದು, ಆದರೆ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾನು ಇವಾಗ ಇಲ್ಲಿ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ, ಪೇಸ್ಟ್ ಮಾಡ್ಕೊಂಡು ಬರ್ತೀನಿ ನೋಡಿ. ನೋಡಿ ಇಷ್ಟು ನುಣ್ಣಗಾಗಿದೆ ನೋಡಿ ಫ್ರೆಂಡ್ಸ್ ಇದು ನೋಡಿ. ಇವಾಗ ಫ್ರೆಂಡ್ಸ್ ನಾನು ಅದೇ ಬೌಲಲ್ಲಿ ಮೊದಲೇ ನಾನು ರವಾನ ನೀರಲ್ಲಿ ಹಾಕಿಟ್ಕೊಂಡಿದ್ದೆ, ನೆಂದಿದೆ. ರವೆ ನೆನೆಸ್ಕೊಂಡು ಹಾಕ್ಕೊಂಡ್ರೆ ಕಲಿಸ್ಕೊಳ್ಳಿಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್ ಅದು. ನೋಡಿ, ನಾನು ಅದೇ ಅರ್ಧ ಕಪ್ಪಾಗುವಷ್ಟು ರವೆ ತೊಗೊಂಡಿದ್ದೀನಿ. ಮತ್ತು ಇವಾಗ ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನಾನು ಹಾಲು ಪೌಡ್ರ್ ತೊಗೊಂಡಿದ್ದೀನಿ ನೋಡಿ. ನೋಡಿ, 1 ಕಪ್ ಕ್ಯಾರೆಟ್, 1 ಕಪ್ ಹಾಲು ಪೌಡ್ರು, ಅರ್ಧ ಕಪ್ ರವೆ ತೊಗೊಂಡಿದ್ದೀನಿ. ಅದು ಫ್ರೆಂಡ್ಸ್, ಅದಕ್ಕೆ ನಾನು ಕಾಲು ಸ್ಪೂನ್ ಆಗುವಷ್ಟು ಸೋಡಾನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಸ್ಕಿಪ್ ಆಗಿದೆ, ಹಾಕ್ಕೊಳ್ಳಿ. ಇವಾಗ ನೋಡಿ ಫ್ರೆಂಡ್ಸ್, ಹಿಟ್ಟೆಲ್ಲ ಕಲಸಿಟ್ಬಿಟ್ಟು ನಾನು ಉಂಡೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಇನ್ನೊಂದು ಕಡೆ ಫ್ರೆಂಡ್ಸ್ ನಾನು ಪಾಕಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಫ್ರೆಂಡ್ಸ್ ಎಣ್ಣೆ ಕಾದಿದೆ, ಅದಕ್ಕೆ ಈಗ ನಾನೀಗ ಉಂಡೆಗಳನ್ನ ಬಿಟ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಇವಾಗ ಈ ಉಂಡೆಗೆ ಇವಾಗ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿ ಬರುತ್ತೆ. ಇದು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಇದು ನೋಡಿ ಗೋಲ್ಡನ್ ಬಣ್ಣ ಬಂದಿದೆ ಇದು ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಇದು ರೆಡಿಯಾಗಿದೆ ನೋಡಿ. ನೋಡಿ ಇವಾಗ ನಾನು ಇದಾಗ ತೆಗೆದಿಡ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಬಂದರೆ ಸಾಕು. ಇವಾಗ ಉಳಿದಿದ್ದು ಉಂಡೆ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಇವಾಗ ನಾನು ಮಾಡಿದ್ದನ್ನ ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಪಾಕ ತಣ್ಣಾಗಿದೆ ಫ್ರೆಂಡ್ಸ್. ಇದನ್ನು ನೋಡಿ ಎಲ್ಲ ರೆಡಿಯಾಗಿದೆ ಫ್ರೆಂಡ್ಸ್. ಇವಾಗ ನನ್ನ ಮಗಳು 1 ಅವರ್ ಆಗಿದೆ ಫ್ರೆಂಡ್ಸ್ ಸಕ್ಕರೆ ಪಾಕಕ್ಕೆ ಹಾಕಿಟ್ಟು. ಇವಾಗ ನೋಡಿ ನನ್ನ ಮಗಳು ಟೇಸ್ಟ್ ಮಾಡ್ತಾಯಿದ್ದಾಳೆ. ಅವಳಿಗೆ ತುಂಬ ಇಷ್ಟ ಆಗಿದೆ ಫ್ರೆಂಡ್ಸ್ ಇದು ಸ್ವೀಟ್ ಐಟಮ್ ಎಲ್ಲ. ಮಕ್ಕಳು ಹಾಗೆ ಎಲ್ಲ ಮಕ್ಕಳು ಸುಮಾರಕ್ಕಾಗಿ ಸ್ವೀಟ್ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಇದು ನೀವು ಮನೇಲಿ ಮಕ್ಳಿಗೆ ಮಾಡಿಕೊಟ್ಟು ಟ್ರೈ ಮಾಡಿ ಫ್ರೆಂಡ್ಸ್. ನನ್ನ ಚಾನಲ್ನ ಶೇರ್ ಮಾಡಿ ಪ್ಲೀಸ್.